ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳ ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ ಹಾಗೂ ಗಾಣಿಗರ ಹಬ್ಬ ಸಮಾರಂಭ ನೆಲಮಂಗಲದ ಶ್ರೀ ಕ್ಷೇತ್ರ ಗಾಣಿಗರ ಮಠದಲ್ಲಿ ಜನವರಿ ಹನ್ನೊಂದರಂದು ಗಾಣಿಗರು ಒಗ್ಗಟ್ಟಿನಿಂದ ಆಯೋಜಿಸಲಾಗಿದೆ. ನೆಲಮಂಗಲದ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದಲ್ಲಿ ಗಾಣಿಗರ ಹಬ್ಬದ ಬೃಹತ್ ವೇದಿಕೆ ನಿರ್ಮಾಣ ಹಾಗೂ ಸಕಲ ಸಿದ್ಧತೆಯನ್ನು ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಸಮಿತಿಯ ಮುಖಂಡರು ಹಾಗೂ ಗಾಣಿಗ ಜನಾಂಗದ ನಾಯಕರು ಪರಿಶೀಲಿಸಿದರು. ಗಾಣಿಗರ ಮಠದಲ್ಲಿ ನಡೆಯುವ ಗಾಣಿಗರ ಹಬ್ಬ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಐವತ್ತು ಸಾವಿರಕ್ಕೂ ಹೆಚ್ಚು ಗಾಣಿಗರು ಆಗಮಿಸುತ್ತಿದ್ದು, ಸಮಾರಂಭವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಉದ್ಘಾಟಿಸಲಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಸಚಿವರು ಹಾಗೂ ಗಣ್ಯರು ಆಗಮಿಸುತ್ತಿದ್ದಾರೆ. ಸಮಾರಂಭದ ಉದ್ದೇಶ ಹಾಗೂ ಸಂಕಲ್ಪವನ್ನು ಮಠದ ಪೀಠಾಧ್ಯಕ್ಷರಾದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ತಿಳಿಸಿದ್ದಾರೆ.
ಸ್ವಾಮೀಜಿ ನಮಸ್ತೆ. ಈ ಗಾಣಿಗರ ಹಬ್ಬ ಸಮಾರಂಭ ಹೇಗೆ ನಡೀತು?
ನಮ್ಮ ಗಾಣಿಗ ಸಮಾಜದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬೇರೆ ಜನಾಂಗದಲ್ಲಿ ಇರೋ ರೀತಿ ಒಂದು ದಾರಿದೀಪವಾಗಿ ಜನಾಂಗಕ್ಕೆ ಮಠವನ್ನು ಸ್ಥಾಪನೆ ಮಾಡಬೇಕು ಮತ್ತು ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು. ನನ್ನ ಜೀವನದಲ್ಲಿ ಅದೊಂದು ಸಂಕಲ್ಪ ಇತ್ತು. ಆ ಸಂಕಲ್ಪ ಸಾಧನೆಗಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಾನು ಮಾಡಿದಂಥ ಪ್ರಾಮಾಣಿಕ ಸೇವೆಗೋಸ್ಕರ ಬಿ ಎಸ್ ಯಡಿಯೂರಪ್ಪನವರಿಂದ ಎಂಟು ಎಕರೆ ಜಮೀನು ಮತ್ತು ಸಹಾಯಧನವನ್ನು ಪಡೆದು ಇಲ್ಲಿ ಗುರುಪೀಠ ಮತ್ತು ಕಲ್ಯಾಣ ಮಂಟಪ ಹಾಗೂ ವಿದ್ಯಾರ್ಥಿ ನಿಲಯವನ್ನು ಕಟ್ಟಿಸಿದ್ದೇನೆ. ಈಗ ನಾನು ಜನಾಂಗದ ಒಂದು ಪೀಠವನ್ನು ಸ್ಥಾಪನೆ ಮಾಡಿದ ಮೇಲೆ ಗುರುಗಳು ಬೇಕು ಅಂತೇಳಿ ಪ್ರಯತ್ನವನ್ನು ಪಟ್ಟು ನಮ್ಮ ಜನಾಂಗದ ಮೂರು ವಿದ್ಯಾವಂತ ಯುವಕರನ್ನು ಈ ಪೀಠದ ಪೀಠಾಧಿಪತಿಯ ಒಂದು ಟ್ರೈನಿಂಗೋಸ್ಕರ ಬಿಟ್ಟಿದ್ದೆ. ಆದರೆ ದೈವಾನುಗ್ರಹದಿಂದ ಅದು ಸಾಧ್ಯವಾಗಲಿಲ್ಲ. ಕೈಲಾಸ ಮಠದ ಸ್ವಾಮಿಗಳು ನನಗೆ ಅವರು ಒಂದು ಆದೇಶವನ್ನು ಕೊಟ್ಟರು. ಯಾವುದೇ ಪೀಠಾಧಿಪತಿ ಮೊದಲನೇ ಪೀಠಾಧಿಪತಿ ಆಗಬೇಕಾಗಿದ್ದರೆ ಆ ಪೀಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವರಾಗಬೇಕು ಮತ್ತು ಅವರಿಗೆ ದೈವಾನುಗ್ರಹ ಇರಬೇಕು. ದೈವಾನುಗ್ರಹ ಇಲ್ಲದೇ ಇರ್ತಕ್ಕಂಥವ್ರಿಗೆ ನಾವು ಶಾಸ್ತ್ರೋಕ್ತವಾದಂಥ ದೀಕ್ಷೆಯನ್ನು ಕೊಡೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಹುಡುಗ ಒಂದು ವರ್ಷದಿಂದ ಇದ್ರೂ ಸಹ ಅವನಿಗೆ ನಾವು ಜಪವನ್ನು ಮಾಡ್ತಕ್ಕಂಥ ಕಾಲದಲ್ಲಿ ಯಾವತ್ತೂ ಅವನ ಹೆಸರು ಸೂಚನೆ ಬಂದಿಲ್ಲ ದೇವರಿಂದ. ಆದರೆ ನೀವು ವಿಧಾನಸೌಧದಲ್ಲಿದ್ದೀರಾ, ನಿಮ್ಮ ಬಗ್ಗೆ ರಾಜರಾಜೇಶ್ವರಿ ಸೂಚನೆಯನ್ನು ಕೊಟ್ಟಿದೆ, ನೀವು ಪೀಠಾಧಿಪತಿ ಆದರೆ ನಾವು ದೀಕ್ಷೆಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ನಾನು ಒಂದು ಮಂತ್ರಿ ಸ್ಥಾನಕ್ಕಿಂತ ಹೆಚ್ಚಿನ ಸ್ಥಾನದಲ್ಲಿದ್ದಂಥ ನಾನು ಆ ಗಳಿಗೆಯಲ್ಲೇ ನನಗೆ ಒಂದು ಮಾನಸಿಕವಾಗಿ ತಯಾರಾದೆ. ತಯಾರಾಗಿ ಸಾಂಸಾರಿಕ ಜೀವನವನ್ನು ತ್ಯಾಗ ಮಾಡಿ ಆರು ಐದು ಇಪ್ಪತ್ತೆರಡರಂದು ದೀಕ್ಷೆಯನ್ನು ತೆಗೆದುಕೊಂಡು ಹದಿನೈದು ಐದು ಇಪ್ಪತ್ತೆರಡರಂದು ಪಟ್ಟಾಭಿಷೇಕವನ್ನು ಆಯಿತು. ಈ ದೀಕ್ಷೆಯನ್ನು ತೆಗೆದುಕೊಳ್ಬೇಕಾದ್ರೆ ನಮ್ಮ ಪಿಂಡವನ್ನು ನಮ್ಮ ಕೈಯಲ್ಲೇ ಬಿಡಿಸ್ತಾರೆ. ನನ್ನ ಕೈಲೂ ಪಿಂಡವನ್ನು ಬಿಡಿಸಿದ್ರು. ಅಂದರೆ ಯಾರೇ ಮಕ್ಕಳು ಮರಿಯಾಗಲಿ, ನನ್ನ ಸಂಬಂಧಿಕರಾಗಲಿ, ಇವತ್ತಿನಿಂದ ಎಲ್ಲರೂ ಸಹ ಸಾಮಾನ್ಯವಾಗಿ ನನ್ನ ಜನಾಂಗದ ಬಂಧುಗಳೇ ನನ್ನ ಮಕ್ಕಳು ಅನ್ನೋ ರೀತಿ ಒಂದು ವಚನವನ್ನು ಮಾಡಿಸಿ ನನಗೆ ಪಿಂಡವನ್ನು ಬಿಡಿಸ್ತಾರೆ. ಅದೇ ರೀತಿ ನಾನು ದೀಕ್ಷೆಯನ್ನು ತೆಗೆದುಕೊಂಡ ದಿವಸದಿಂದ ಇದುವರೆಗೆ ನಾನು ಮಕ್ಕಳನ್ನಾಗಲಿ ಅಥವಾ ನನ್ನ ಮನೆಯನ್ನಾಗಲಿ ಇದುವರೆಗೂ ನಾನು ನೋಡಿಲ್ಲ. ನನ್ನ ಜನಾಂಗದ ಕೆಲಸಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೆ ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ನನ್ನ ಜೀವಮಾನದಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪಣ ತೊಟ್ಟು ಇವತ್ತು ಶಾಲೆಯನ್ನು ಕಟ್ಟಿದ್ದೇವೆ ಮತ್ತು ಎಂಟು ಎಕರೆ ಜಮೀನಿಗೆ ಸುಭದ್ರವಾದಂಥ ಕಾಂಪೌಂಡನ್ನು ಹಾಕ್ಸಿದ್ದೇವೆ ಮತ್ತು ಅಡುಗೆ ಮನೆಯನ್ನು ಕಟ್ಟಿದ್ದೇನೆ, ಹೊಸದಾಗಿ ಊಟದ ಮನೆಯನ್ನು ಕಟ್ಟಿದ್ದೇನೆ. ಇದೆಲ್ಲವನ್ನು ಸರ್ಕಾರದ ಗ್ರ್ಯಾಂಟ್ನಲ್ಲಿ ಕಟ್ಟಿದ್ವಿ. ಮತ್ತು ಸ್ಕೂಲ್ಗೆ ಇನ್ನು ಆರು ರೂಮ್ಗೆ ತೊಂದರೆ ಇತ್ತು. ಆಗ ನಮ್ಮ ಈ ಜನ ಪ್ರಜಾಪ್ರಭುತ್ವದಲ್ಲಿ ಜನಶಕ್ತಿಯೇ ಮುಖ್ಯ. ಜನಶಕ್ತಿಯ ಆಧಾರದ ಮೇಲೆ ಇವತ್ತಿನ ದಿವಸ ಸರ್ಕಾರದಲ್ಲಿ ಸಮಾಜದಲ್ಲಿ ಗೌರವ ಸಿಗ್ತಾ ಇದೆ ಆ ಸಮುದಾಯಕ್ಕೆ. ನಾವು ಜಾತಿಯಿಂದ ಹುಟ್ಟು ಜಾತಿಗೋಸ್ಕರ ಹುಟ್ಟಿಲ್ಲ, ಆದರೆ ಜಾತಿಯ ಒಂದು ಸಮಾಜ ಇಂಡಿಯಾ ದೇಶ. ಈ ಜಾತಿ ಸಮಾಜದಲ್ಲಿ ನಾವು ಸಹ ಮುಂದೆ ನಿಲ್ಲದೆ ಹೋದರೆ ಸರಿಸಮಾನವಾಗಿ ತೊಡೆ ತಟ್ಟಿ ನಮ್ಮ ಜನಾಂಗವನ್ನು ಯಾರೂ ಸಹ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಅದಕ್ಕೋಸ್ಕರವಾಗಿ ನನ್ನ ಕೊನೆಯ ಒಂದು ಆಸೆ ಏನು ಅಂತ ಹೇಳಿದ್ರೆ ಜನಶಕ್ತಿಯನ್ನು ತೋರಿಸ್ಬೇಕು ಅಂತ ಇತ್ತು. ಆದರೆ ಅದು ನನ್ನ ಕೈಯಲ್ಲಿ ಸಾಧ್ಯವಾಗುತ್ತೋ ಇಲ್ವೋ ಕೊನೆಯದಾಗಿ ಅಂತ ನಾನು ಅಷ್ಟು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿರಲಿಲ್ಲ. ಆದರೆ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಗೋಪಿಯವರು, ಅಮರೇಶ್ ರಾಮ ಅಮರ್ರವರು ಮತ್ತು ರಂಗರಾಜ ರಂಗರಾಜುರವರು, ಜಯಶಂಕರ್ ವಿಜಯ ವಿಜಯ್ ವಿಜಯಕುಮಾರ್ ಅವರು ಮತ್ತು ಯಶಸ್ವಿಯಾಗಿ ಮಾಡಬೇಕು, ಇದನ್ನು ಗಾಣಿಗರ ಹಬ್ಬವಾಗಿ ಪರಿವರ್ತನೆಯನ್ನು ಮಾಡಿ ಪ್ರತಿ ಮನೆಯಲ್ಲೂ ಗಾಣಿಗರು ಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅದರಂತೆ ಇವತ್ತಿನ ದಿವಸ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಹನ್ನೊಂದು ಗಂಟೆಗೆ ಕಟ್ಟಡಗಳ ಉದ್ಘಾಟನೆ ಮತ್ತು ಆ ದಿನವನ್ನು ಗಾಣಿಗರ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ದಿನವನ್ನು ನಿಗದಿ ಮಾಡಿದ್ದೇವೆ. ಅದೇ ದಿನ ನನ್ನ ಒಂದು ಅವರಿಗೆ ರಾಷ್ಟ್ರೀಯ ವಿದ್ಯಾ ಇಲಾಖೆಯಿಂದ ಪ್ರಶಸ್ತಿ ಬಂದಿದೆ. ಅಂಥ ಒಳ್ಳೆಯ ಮೇಧಾವಿಗಳು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರ ಲೋಕಾರ್ಪಣೆ ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಮತ್ತು ವಿಧಾನ ಪರಿಷತ್ತಿನಲ್ಲಿ ನನ್ನ ಸಾಧನೆ ಅಂದರೆ ದ ಸದನ ಶೂರ ಅಂತಕ್ಕಂಥ ಒಂದು ಪುಸ್ತಕವನ್ನು, ಅಂದರೆ ವಿಧಾನ ಪರಿಷತ್ತಿನಲ್ಲಿ ಏನೇನು ನಾನು ಮಾಡಿದ್ದೀನಿ ಅದನ್ನು ಎಕ್ಸ್ಟ್ರಾಕ್ಟ್ ಅಷ್ಟೇ, ಅದು ಪ್ರತಿಬಿಂಬ, ಬೇರೆ ಏನೇನಿಲ್ಲ.
ಸದನ ಸದನದ ಶೂರ
ಆ ಪ್ರತಿಬಿಂಬದ ಪುಸ್ತಕವನ್ನು ಮಾಡಿದ್ದೇವೆ. ಅದರಲ್ಲಿ ನಾನು ಎಷ್ಟು ಸಮಾಜಮುಖಿಯಾಗಿ ಜನಗಳ ಹಿತದೃಷ್ಟಿಯಿಂದ ಬ ಬಡವರ ಪರವಾಗಿ ಮತ್ತು ನಮ್ಮ ಜನಾಂಗದ ಪರವಾಗಿ ಹೋರಾಟವನ್ನು ಮಾಡಿದ್ದೇನೆ ಅಂತಕ್ಕಂಥದ್ದನ್ನು ದಾಖಲೆ ಇದೆ ಅಲ್ಲಿ. ಆ ದಾಖಲೆಯ ಪುಸ್ತಕವನ್ನು ಮಾಡಿದ್ದೇವೆ. ನಾನು ಮತ್ತು ಇವತ್ತಿನ ಕಾನೂನು ಮಂತ್ರಿ ಎಚ್ ಕೆ ಪಾಟೀಲ್ರವರು ಜೊತೆಯಲ್ಲಿ ಎಂಬತ್ತೆರಡರಿಂದ ಎಂಬತ್ತೆಂಟರವರೆಗೆ ಜೊತೆಯಲ್ಲಿ ಕೆಲಸ ಮಾಡಿದ್ದೇವೆ. ಆದ್ದರಿಂದ ಅವ್ರಿಗೆ ಅವರಿಂದ ಆ ಪುಸ್ತಕವನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಈ ಹಬ್ಬಕ್ಕೆ ಎಲ್ಲ ನಮ್ಮ ಜನಾಂಗದವರು, ಇದು ನಿಮ್ಮ, ನಾನು ಹೇಳ್ತಕ್ಕಂಥದ್ದು ನಮ್ಮ ಜನಾಂಗದವರಿಗೆ ಇದು ನಿಮ್ಮ ಮಠ, ನೀವು ಪ್ರೋತ್ಸಾಹಿಸಿ ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಇದನ್ನು ಸ್ಥಾಪನೆಯನ್ನು ಮಾಡಿದ್ದು ನನ್ನ ರಾಜಕೀಯ ಜೀವನವನ್ನು ಇದಕ್ಕೆ ಪಣವ ಇಟ್ಟು ನನ್ನ ಕೈಲಾದಷ್ಟು ತನು ಮನ ಧನ ಎಲ್ಲವನ್ನು ತ್ಯಾಗ ಮಾಡಿ ಮಾಡಿದ್ದೇನೆ. ಇದರಲ್ಲಿ ನನ್ನ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ನಾನು ನಾನು ಇರೋವರೆಗೂ ಸೇರಿಸಬಾರ್ದು ಅಂತ ಇದುವರೆಗೂ ನಾನು ಇನ್ವಾಲ್ವ್ ಮಾಡಿಲ್ಲ. ಕಾರಣ ಏನು ಅಂದರೆ, ಇದರಿಂದ ಅವಕ್ಕೆ ಯಾರು ಬೆಟ್ಟು ತೋರಿಸ್ಬಾರ್ದು, ನಿಸ್ವಾರ್ಥವಾಗಿ ಮಾಡಬೇಕು ಅಂತ ದೃಷ್ಟಿಯಿಂದ ಮಾಡಿದ್ದೇನೆ. ಅದು ನಮ್ಮ ಜನಾಂಗದ ಬಂಧುಗಳಲ್ಲಿ ನಾನು ಅತ್ಯಂತ ವಿನಮ್ರ ಪ್ರಾರ್ಥನೆ ಅಂತ ಹೇಳಿದ್ರೆ, ಈ ಮಠ ನಿಮ್ಮದು, ಇದನ್ನು ಉಳಿಸಿ ಬೆಳೆಸ್ಕೊಳ್ತಕ್ಕಂಥದ್ದು ಯಾತಕ್ಕೋಸ್ಕರ ಅಂದರೆ ನಿಮ್ಮ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಸಮಾಜದಲ್ಲಿ ಈ ಮಠವನ್ನು ಬೆಳೆಸಬೇಕು. ಈ ಮಠ ಶಕ್ತಿಯುತವಾಗಿ ಬೆಳೆದರೆ ರಾಜಕ ಇವತ್ತಿನ ರಾಜಕಾರಣದ ನಾಯಕರೆಲ್ಲ ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಮಠಕ್ಕೆ ಬರ್ತಾರೆ. ಆಗ ನಮ್ಮ ಜನಾಂಗದ ಕಷ್ಟ ಸುಖಗಳನ್ನು ನಿವಾರಣೆ ಮಾಡೋದಕ್ಕೆ ಒಂದು ಹಕ್ಕನ್ನು ಕೇಳ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದು ನನ್ನ ಸಂಕಲ್ಪ. ಆ ಒಂದು ಸಂಕಲ್ಪದಿಂದ ನಮ್ಮ ಎಲ್ಲ ನಮ್ಮ ಬ ಬಂಧುಗಳ ನಾಯಕರುಗಳ ಬೆಂಬಲದಿಂದ ಈ ಗಾಣಿಗರ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಜನಾಂಗದವರು ಸಹ ಅಷ್ಟೇ ಉತ್ಸುಕರಾಗಿದ್ದಾರೆ ಅಂತಕ್ಕಂಥ ವಾರ್ತೆ ನನಗೆ ಬರ್ತಾ ಇದೆ. ಬಹುಶಃ ಹನ್ನೊಂದನೇ ತಾರೀಕು ಈ ತಿಂಗಳು ಅವತ್ತು ನಿಜವಾದಂಥ ಗಾಣಿಗರ ಹಬ್ಬವನ್ನು ಈ ಕ್ಷೇತ್ರ ಶ್ರೀ ಕ್ಷೇತ್ರದಲ್ಲಿ ನೋಡಬಹುದು, ನೋಡುವ ಒಂದು ಅವಕಾಶ ಆಗ್ತದೆ ಅಂತೇಳಿ ನಾನು ಆಸೆಯನ್ನು ಪಟ್ಟಿದ್ದೆ.
ಮುಖ್ಯಮಂತ್ರಿಗಳು Siddaramaiah, D K Shivakumar, D C M ಸೇರಿದ ಸಚಿವ ಸಂಪುಟದಲ್ಲಿ ಗಾಣಿಗ ಸಮುದಾಯಕ್ಕೆ ಏನಾದ್ರು ನಿರೀಕ್ಷೆ ಇದೆಯಾ ಅವರಿಂದ, ಅಥವಾ ನಿಮ್ಮದು ಏನಾದ್ರು ಒಂದು ಬೇಡಿಕೆ ಇದೆಯಾ?
ನಮ್ಮ ಇವತ್ತಿನ ದಿವಸ ನಾವೆಲ್ಲ ಸೇವಕ್ಕೆ ಸೇವೆಯಲ್ಲಿ ಬಂದಂಥ ಜನಗಳು, ಹಿಂದುಳಿದ ವರ್ಗಗಳು. ನಮ್ಮ ಕುಲ ಮ ಪೂರ್ವ ಕುಲಕಸಬಿನಿಂದ ನಿಜವಾಗಿ ವಂಚಿತರಾದಂಥವರು ಗಾಣಿಗ ಸಮಾಜ. ಯಾಂತ್ರಿಕ ಯುಗದಲ್ಲಿ ನಮ್ಮ ಗಾಣಗಳನ್ನು ಇವತ್ತು ಹೋಗಿದೆ ಎಲ್ಲ ಕಡೆಯೂ. ಕಾರಣ ಏನು ಅಂತ ಹೇಳಿದ್ರೆ, ಕೈಯಲ್ಲಿ ಆಡಿಸ್ತಕ್ಕಂಥ ಎಣ್ಣೆ, ಎತ್ತಿನ ಸಹಾಯದಿಂದ ತೆಗಿತಕ್ಕಂಥ ಎಣ್ಣೆ ರೇಟು ಜಾಸ್ತಿ. ಯಂತ್ರ ಯುಗದಲ್ಲಿ, ಯಾಂತ್ರಿಕ ಯುಗದಲ್ಲಿ ಯಂತ್ರಗಳಿಂದ ತೆಗಿತಕ್ಕಂಥದ್ದು ಕಡಿಮೆ ಮತ್ತು ಅದಕ್ಕೆ ಮಿಕ್ಸ್ ಮಾಡ್ತಾರೆ, ಆ ಅಡಲ್ಟ್ರೇಷನ್ ಆಗ್ತಾಯಿದೆ ಆಯಿಲ್ಲು. ಆದರೆ ಮನುಷ್ಯನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಶುದ್ಧವಾದಂಥ ಎಣ್ಣೆ. ಆ ಶುದ್ಧವಾದಂಥ ಎಣ್ಣೆ ಬರಬೇಕಾಗಿದ್ದರೆ ಜ ಗಾಣಿಗ ಜನಾಂಗದ ಕಸುಬನ್ನು ಪುನರುಜ್ಜೀವನ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಸಹಾಯ ಮಾಡಬೇಕಾದ್ದು ಕರ್ತವ್ಯ. ಇದನ್ನು ಜನಾಂಗದ ಇತರೆ ಜನಾಂಗದ ಆರೋಗ್ಯದ ದೃಷ್ಟಿಯಿಂದ. ಆದ್ದರಿಂದ ನಮ್ಮ ಜನಾಂಗದ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಅವ್ರಿಗೋಸ್ಕರವಾಗಿ ಈ ಒಂದು ಗಾಣಿಗರ ಅಭಿವೃದ್ಧಿ ನಿಗಮವನ್ನು ಮಾಡಿ ಸುಲಭದಲ್ಲಿ ಸಾಲವನ್ನು ಸಿಗಬೇಕು ಅಂತಕ್ಕಂಥದ್ದು. ಈಗ ಮತ್ತೊಂದು ನಮ್ಮ ಗೋಪಿಯವರೊಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಈ ಗಾಣವನ್ನು ಹಾಕ್ತಕ್ಕಂಥದ್ದಕ್ಕೆ ಜಾಗ ಬೇಕು ಮತ್ತು ಸಣ್ಣ ಸಣ್ಣ ವ್ಯಾಪಾರ ಮಾಡಬೇಕಾಗಿದ್ರೆ, ನಾವೆಲ್ಲ ವ್ಯಾಪಾರಗಾರರು, ವ್ಯಾಪಾರ ಮಾಡಬೇಕಾಗಿದ್ರೆ ಒಂದು ಜಾಗ ಬೇಕು. ಅದಕ್ಕೋಸ್ಕರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕಡಿಮೆ ದರದಲ್ಲಿ ಸಬ್ಸಿಡಿ ಕೊಟ್ಟು ಒಂದು ಹತ್ತು ಗುಂಟೆ, ಅರ್ಧ ಎಕರೆ ಅಥವಾ ಎರಡು ಎಕರೆ ಜಮೀನನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ಮಾಡಲಿದ್ದೀನಿ. ಗುರಿ ಕನಸು ಒಂದು ವಿದ್ಯಾಸಂಸ್ಥೆಯನ್ನು ಒಂದು ನಮ್ಮ ಜನಾಂಗಕ್ಕೆ ಒಂದು ಶಾಶ್ವತವಾದಂಥ ವಿದ್ಯಾಸಂಸ್ಥೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಕ್ಕಂಥದ್ದು ಒಂದು ಸಂಕಲ್ಪ ಇತ್ತು. ಮತ್ತು ಗುರುಪೀಠ ಅಂದರೆ ಒಂದು ಜನಾಂಗಕ್ಕೆ ದಾರಿ ತೋರಿಸ್ತಕ್ಕಂಥದ್ದು, ದಾರಿದೀಪ. ಆ ದಾರಿದೀಪವನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇತ್ತು. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಜನಾಂಗದವರು ಸಹ ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಬೆಂಗಳೂರು ಪಕ್ಕದಲ್ಲಿ ಎಂಟು ಎಕರೆ ಜಮೀನನ್ನು ಯಾವ ಹಿಂದುಳಿದ ವರ್ಗದವರು ಸಹ ತೆಗೆದುಕೊಳ್ಳೋಕ್ಕಾಗಿಲ್ಲ, ಸಾಧ್ಯ ಆಗಿಲ್ಲ. ಆದರೆ ನಾನು ನನ್ನ ರಾಜಕೀಯ ಜೀವನದಲ್ಲಿ ನನ್ನ ಪ್ರಾಣವನ್ನು ಒತ್ತೆ ಇಟ್ಟು ಸಕ್ರಿಯವಾಗಿ ನಿಷ್ಪಕ್ಷಪಾತದಿಂದ ಪ್ರಾಮಾಣಿಕವಾಗಿ ನಾನು ಬಿ ಎಸ್ ಯಡಿಯೂರಪ್ಪನವ್ರಿಗೆ ಕೆಲಸ ಮಾಡಿದ್ದೆ. ನಾನು ಅವರಿಂದ ಯಾವುದೇ ಒಂದು ಸಣ್ಣ ಲಾಭದಾಯಕವಾದದನ್ನು ನನ್ನ ಸ್ವಂತಕ್ಕೆ ಉಪಯೋಗಿಸ ಉಪಯೋಗ ಮಾಡಲಿಲ್ಲ ಅವರ ಸ್ನೇಹವನ್ನು. ನಾನು ಕೇಳಿದ್ದು ನನ್ನ ಜನಾಂಗಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕಾಗಿದೆ, ಅದರಿಂದ ನನಗೆ ಹತ್ತು ಎಕರೆ ಜಮೀನು ಐದು ಕೋಟಿ ದುಡ್ಡು ಕೊಡಬೇಕು ಅಂತ ಹೇಳಿದೆ. ಅವರು ಕೇಳಿದ ತಕ್ಷಣ ಒಂದು ನಿಮಿಷನೂ ನಿಧಾನ ಮಾಡ್ದೇ ಅದನ್ನು ಕೊಟ್ಟು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಆಯವ್ಯಯದಲ್ಲಿ ಅದನ್ನು ಪಾಸ್ ಮಾಡಿಸಿದ್ರು. ಪಾಸ್ ಮಾಡಿಸಿದ್ಮೇಲೆ ಅದನ್ನು ಕೊಟ್ಟರು. ಬಹುಶಃ ಯಾವ ಶಾಸಕರೂ ಇವತ್ತು ಪಂಚಾಯಿತಿ ಮೆಂಬರ್ಗೆ ರಿಸೈನ್ ಮಾಡೋದಕ್ಕೂ ಇಷ್ಟ ಇಲ್ಲ. ಆದರೆ ನನ್ನ ಜನಾಂಗಕ್ಕೆ ಒಂದು ಸಂಕಲ್ಪ, ನನ್ನ ಸಂಕಲ್ಪ ಈಡೇರಿಕೆಗೋಸ್ಕರವಾಗಿ ಅಧಿಕಾರಕ್ಕಿಂತ ನನ್ನ ಜನಾಂಗಕ್ಕೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದೇ ಮುಖ್ಯ ಅಂತ ಅನ್ನೋ ದೃಷ್ಟಿ ಮತ್ತು ಒಂದು ಪೀಠವನ್ನು ಮಾಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ನಾನು ಇದನ್ನು ಹೇಳಿದ್ರು. ಅವರಿಗೆ ದೈವಾನುಗ್ರಹ ಇದ್ದಿದ್ದರೆ ವಾಪಸ್ ಹೋಗ್ತಾ ಇರಲಿಲ್ಲ ಅವರು. ಅವ್ರಿಗೆ ದೈವಾನುಗ್ರಹ ಇಲ್ಲ, ನಿಮಗೆ ದೈವಾನುಗ್ರಹ ಆಗಿರೋದ್ರಿಂದ ನೀವೇ ಪೀಠಾಧಿಪತಿ ಆಗಬೇಕು ಅಂತ ಹೇಳಿದ್ರು. ಆದರೆ ನನ್ನ ಸಂಕಲ್ಪ ಏನಿದೆ, ಪೀಠ ಸ್ಥಾಪನೆ ಆಗಲೇಬೇಕು ಅಂತಕ್ಕಂಥದ್ದು, ಅದಕ್ಕೆ ಯಾವುದೇ ಚ್ಯುತಿ ಬರಬಾರ್ದು ಅಂತೇಳಿ ಅತ್ಯಂತ ಉನ್ನತ ಸ್ಥಾನವನ್ನು ರಾಜೀನಾಮೆ ಕೊಟ್ಟೆ. ಆಗ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಒಂದು ಮಾತನ್ನು ಹೇಳಿದ್ರು, ನಮ್ಮ ತಂದೆ ಜೊತೆಲಿ ನೀವಿದ್ರಿ ಮತ್ತು ಯಡಿಯೂರಪ್ಪನವ್ರಿಗೆ ಕಷ್ಟ ಕಾಲದಲ್ಲಿ ಜೊತೆಲಿ ನಿಂತು ಅವ್ರನ್ನ ಕಾಪಾಡಿದವ್ರು ನೀವು. ಈಗ ನಾನು ಇನ್ನೂ ಚಿಕ್ಕ ವಯಸ್ಸು, ನನಗೆ ನೀವು ಪ್ಲ್ಯಾನಿಂಗ್ ಕಮಿಷನಲ್ಲಿದ್ದು ಹಲವಾರು ಒಳ್ಳೊಳ್ಳೆ ಕ ಸಲಹೆಗಳನ್ನು ಕೊಟ್ಟಿದ್ದೀರಿ ಸರ್ಕಾರಕ್ಕೆ. ನೀವು ಹೋದರೆ ನನಗೆ ಸಲಹೆಗಳನ್ನು ಕೊಡತಕ್ಕಂಥವ್ರು ಯಾರೂ ಇಲ್ಲ, ನಿಮ್ಮ ರೆಸಿಗ್ನೇಷನ್ನ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ ಅಂತೇಳಿ ಹಾಗೇ ಇಟ್ಕೊಂಡಿದ್ರು. ನಾನು ದೀಕ್ಷೆ ತಗೊಂಡು ಒಂದು ತಿಂಗಳು ಒಂದೂವರೆ ತಿಂಗಳು ಆದಮೇಲೆ ಅವ್ರು ಹೇಳಿದ್ರು, ವಾಪಸ್ ಬನ್ನಿ, ನೀವು ದೀಕ್ಷೆ ತಗೊಂಡು ಕೆಲಸ ಮಾಡಿ ಬಂದು ಈಗ ಉತ್ತರ ಪ್ರದೇಶ ಚೀಫ್ ಮಿನಿಸ್ಟರ್ ಇಲ್ವಾ, ಅದೇ ಥರ ನೀವು ಇರಿ ಅಂತ ಅಂದರು. ನಾನು ಎರಡು ಇದ್ರ ಮೇಲೆ ಕಾಲಿಡ್ತಕ್ಕಂಥದ್ದು ಜನ ಬೆಟ್ಟು ತೋರಿಸ್ತಾರೆ. ಇದು ಐವತ್ತು ವರ್ಷದ ಜೀವನದಲ್ಲಿ ಯಾರಿಂದಲೂ ನಾನು ಬೆಟ್ಟು ತೋರಿಸ್ಕೊಂಡಿಲ್ಲ. ಈಗ ಅಧಿಕಾರದ ಆಸೆಗೋಸ್ಕರ ನಾನು ಬೆಟ್ಟು ತೋರಿಸ್ಕೊಳ್ಳೋದಕ್ಕೆ ತಯಾರಾಗಿಲ್ಲ ಬೊಮ್ಮಾಯಿಯವರೇ, ದಯವಿಟ್ಟು ನಾನು ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಕೊಟ್ಟೆ. ಆದರೂ ನಾನು ಯೋಚನೆ ಮಾಡಿ ನೀವು ಅಂತೇಳಿ ಇಟ್ಕೊಂಡಿದ್ದು ಒಂದೂವರೆ ತಿಂಗಳು ಆದಮೇಲೆ ನನಗೆ ಲೆಟರ್ ಕಳಿಸಿದ್ರು, ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇದು ನನ್ನ ಸಂಕಲ್ಪ, ನನ್ನ ಆತ್ಮೀಯ ಪೂರ್ತಿಯಾಗಿ ಬಂದಿರತಕ್ಕಂಥ ಸಂಕಲ್ಪ ಸಂಕಲ್ಪ ನನ್ನ ಮನಸ್ಸು ಸ್ವಲ್ಪ ವಯಸ್ಸಿಗೆ ಬಂದಾಗಲೇ ಈ ಸಮಾಜದಲ್ಲಿ ಇರ್ತಕ್ಕಂಥ ಸಾಮಾಜಿಕ ಏರುಪೇರುಗಳು, ಡಿಫ್ರೆನ್ಸ್ ಆಫ್ ಇದು ವ್ಯತ್ಯಾಸಗಳು, ಈ ವ್ಯತ್ಯಾಸಗಳಿಂದ ನಮ್ಮ ಜನಾಂಗ ಸಫರ್ ಆಗ್ತಾ ಇದ್ದಾರೆ, ಇವ್ರಿಗೆ ಯಾರೂ ದಾರಿದೀಪ ಇಲ್ಲ ಅಂತಕ್ಕಂಥದ್ದನ್ನು ಮನಗಂಡೇ ನಾನು ಕೆಲಸಕ್ಕೆ ಸೇರೋದಕ್ಕೆ ಇಷ್ಟ ಇರಲಿಲ್ಲ. ಆದರೆ ನನ್ನ ತಂದೆಯವರು ಹೇಳಿದ್ರು, ನಾನು ಕಷ್ಟ ಬಿದ್ದು ಓದಿಸಿದ್ದೀನಿ, ನೀನು ಸರ್ಕಾರಿ ಸೇರೋಕ್ಕೆ ಸ್ವಲ್ಪ ದಿವಸನಾದ್ರು ಸೇರು ಅಂತ ಅದಕ್ಕೆ ಸೇರಿದೆ. ಅದಾದ ಮೇಲೆ ಬೆಂಗಳೂರಿಗೆ ಬಂದ ತಕ್ಷಣ ಜ್ಯೋತಿಪಣ ಸಂಘವನ್ನು ಅರವತ್ತಾರರಲ್ಲಿ ಸ್ಥಾಪನೆ ಮಾಡಿ ಅದಕ್ಕೆ ಎರಡು ಎಕ್ ಒಂದೂವರೆ ಎಕರೆ ಜಮೀನನ್ನು ನಾನು ಕೊಡಿಸ್ದೆ. ಮತ್ತು ಅಖಿಲ ಕರ್ನಾಟಕ ಗಾಣಿಗರ ಸಂಘ ಎಲ್ಲ ಒಳಪಂಗಡಗಳು ಇವತ್ತು ನಾವೆಲ್ಲ ಕೂತಿರ್ಬೇಕಾದ್ರೆ ಇಲ್ಲಿ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಸ್ಥಾಪನೆ ಆಗದೇ ಇದ್ದಿದ್ದರೆ ಬಹುಶಃ ನಾವು ಒಳಪಂಗಡಗಳೆಲ್ಲ ಸೇರ್ತಾ ಇರಲಿಲ್ಲ. ಇವತ್ತು ಆ ಅಖಿಲ ಕರ್ನಾಟಕ ಗಾಣಿಗರ ಸಂಘವನ್ನು ಸ್ಥಾಪನೆ ಮಾಡಿ ಮಧ್ಯದಲ್ಲಿ ಅದನ್ನು ಡೈ ಡಿಸಾಲ್ವ್ ಮಾಡಬೇಕು ಅಂತ ಇತ್ತು. ಆದರೆ ನಾನು ಪ್ರಯತ್ನಪಟ್ಟು ಎಲ್ಲರ ಮನಸ್ಸನ್ನು ಒಪ್ಪಿಸಿ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಸ್ಥಾಪನೆ ಮಾಡಿದೆ. ಅದಾದ ಮೇಲೆ ಸುಮಾರು ಇಪ್ಪತ್ತು ವರ್ಷ, ಹದಿನೆಂಟು ಇಪ್ಪತ್ತು ವರ್ಷ ಅದು ನಶಿಸಿ ಹೋಗಿತ್ತು. ಅದನ್ನು ಪುನಃ ನಾನು ಅಧಿಕಾರಕ್ಕೆ ಬಂದ ಎರಡು ಸಾವಿರದ ಹನ್ನೆರಡರಲ್ಲಿ ಅದನ್ನು ಪುನಃ ರೀ ಪುನಶ್ಚೇತನ ಮಾಡಿ ಅದು ದ ಇದು ಬಿಲ್ಡಿಂಗ್ ಕಟ್ಟಲಿಲ್ಲ ಅಂತೇಳಿ ಸೈಟನ್ನು ಒಂದೂವರೆ ಎಕರೆ ಜಮೀನನ್ನು ನಾನು ಮಲ್ಲಿಕಾರ್ಜುನ್ ಸಾಹೇಬರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಅದಕ್ಕೆ ಪ್ರೆಸಿಡೆಂಟ್ ಬೇರೆಯವರಿದ್ದರು, ಆದರೆ ನಾನೇ ಫಾರ್ ಅಂತ ಸೈನ್ ಹಾಕಿ ಆ ಒಂದೂವರೆ ಎಕರೆ ಜಮೀನನ್ನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆ ಜಮೀನನ್ನು ವಾಪಸ್ ತೆಗೆದುಕೊಳ್ತಾ ಇದ್ರು ಗೌರ್ಮೆಂಟ್ನವರು. ಆಗ ನಾನು ಎಮ್ ಎಲ್ ಸಿ ಆದ ತಕ್ಷಣ ನಾನು ಇಪ್ಪತ್ತು ವರ್ಷ ವನವಾಸ ಮಾಡಿ ಇಪ್ಪತ್ನಾಲ್ಕು ವರ್ಷ ಎರಡು ಸಾವಿರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಾನು ಶಾಸಕನಾಗಿ ರಿಟೈರ್ ಆದದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಪುನಃ ಶಾಸಕನಾದೆ. ಅಂದರೆ ಇಪ್ಪತ್ನಾಲ್ಕು ವರ್ಷ ವನವಾಸ ಮಾಡಿದೆ. ಆದರೆ ಇಪ್ಪತ್ನಾಲ್ಕು ವರ್ಷ ವನವಾಸದವರೆಗೂ ನಾನು ಖಾಲಿ ಬಿದ್ದಿತ್ತದು, ಯಾರೂ ದುಡ್ಡು ಕೊಟ್ಟಿರಲಿಲ್ಲ, ಮೂರು ಕಾಸನ್ನು ಕೊಟ್ಟಿರಲಿಲ್ಲ ಯಾರೂ. ನಾನು ಬಂದ ತಕ್ಷಣ ಫಸ್ಟ್ ಮೂವತ್ತು ಲಕ್ಷ ರೂಪಾಯಿನ ಕೊಟ್ಟೆ ಅವರಿಗೆ. ಆಮೇಲೆ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿನ ಸ್ಯಾಂಕ್ಷನ್ ಮಾಡಿಸ್ದೆ. ಎಂಬತ್ತು ಲಕ್ಷ ಉಳಿಸ್ಬೇಕಾಗಿದ್ದರೆ ಇವರೆಲ್ಲ ಸಾಕ್ಷಿ ಇದ್ದಾರೆ, ಆ ಎಂಬತ್ತು ಲಕ್ಷನ ಉಳಿಸ್ದೆ ಇವತ್ತು ಅಲ್ಲಿದೆ ಸಂಘದಲ್ಲಿ. ಇನ್ನು ಮುಂದೆ ಈಗ ಇರ್ತಕ್ಕಂಥವ್ರು ಮಾಡಬೇಕು. ಇದು ಇರುವರೆಗೆ ನಾವು ಮಾಡಿದ್ದೀವಿ. ಆ ಸಂಘ ಕಟ್ಟಿದ್ದು, ಬಿಲ್ಡಿಂಗ್ ಕಟ್ಟಿದ್ದು, ದುಡ್ಡು ಕೊಟ್ಟದ್ದು, ಇವತ್ತಿಗೆ ಎಂಬತ್ತು ಲಕ್ಷ ಕೊಟ್ಟಿರೋದು ಎಲ್ಲ ನಾವು ನಾನು ಕಣ್ಣಿಗೆ ನನ್ನ ಪ್ರಯತ್ನದಿಂದ ಆಗಿದೆ, ದೈವ ಕೃಪೆಯಿಂದ. ಇನ್ನು ಮುಂದೆ ಮಾಡ್ತಕ್ಕಂಥದ್ದು ಇವಾಗ ಇರ್ತಕ್ಕಂಥ ಸಂಘ ಸಂಘದವ್ರು ಮಾಡಬೇಕು.
ಯಾರು ನಮ್ಮ ಪಾಪ ನಮ್ಮ ಮೇಲೆ ಅಂಥ ಮೇಧಾವಿಗಳಿಲ್ಲ. ಎಲ್ಲರೂ ಕುಳಿತು ಎಲ್ಲ ಕುಳಿತು ನಮ್ಮ ಜನಾಂಗಕ್ಕೆ ಏನು ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇರೆ ಜಾತಿಗಳಲ್ಲಿ ಒಂದು ಸಲಹೆ ಸೂಚನೆ ಕೊಡ್ತಾರೆ, ಯಾರೂ ಕೊಡಲಿಲ್ಲ. ಆದರೆ ನನ್ನ ಸ್ವಪ್ರೇರಣೆಯಿಂದ ಈ ಜನಾಂಗಕ್ಕೆ ಒಂದು ನೇರವಾಗಿ ಒಂದು ಶಾಸನ ಮಾಡಬೇಕು ಅಂತೇಳಿ ನಾನು ಇದನ್ನು ಮಾಡಿದ್ದೀನಿ. ಇದರಲ್ಲಿ ನನ್ನ ಯಾರೇ ನನ್ನ ವಂಶಿಕರಾಗಲಿ ನನ್ನ ಮಕ್ಕಳನ್ನಾಗಲಿ ನಾನಿಲ್ಲಿ ಸೇರಿಸಿಲ್ಲ. ಕಾರಣ ಏನು ಅಂದರೆ, ಯಡಿಯೂರಪ್ಪನವ್ರು ನನಗೆ ಹೇಳಿದ್ರು, ಇದನ್ನು ನಿಮ್ಮ ಸ್ವಂತಕ್ಕೆ ಕೊಡ್ತೀನಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಂದು ಅಂಬೇಡ್ಕರ್ ಭವನದಲ್ಲಿ ಸಮಾವೇಶ ಮಾಡಿದೆ. ಆಗ ನಿನಗೆ ಕಾಲಿಡ್ದು ಎಳೀತಾರೆ, ನಿನ್ನ ಸ್ವಂತಕ್ಕೆ ಕೊಡ್ತೀನಿ ಹತ್ತು ಎಕರೆ ಜಮೀನನ್ನು ಇದು ಕೊಟ್ಟಿನ ಅಂದರು. ಹೇಳಿದೆ, ಇದಕ್ಕೆ ಕೂತಿರೋರೆಲ್ಲರೂ ಸಾಕ್ಷಿ ಇದ್ದಾರೆ. ಇದನ್ನು ಓಪನ್ ಮೀಟಿಂಗ್ನಲ್ಲಿ ಯಡಿಯೂರಪ್ಪನವ್ರಿಗೆ ಹೇಳಿದೆ. ಆಗ ನಾನು ಜನಾಂಗದ ಹೆಸರಿಗೆ ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಅಂತ ಸ್ಥಾಪನೆ ಮಾಡಿ ಇದನ್ನು ಜನಾಂಗದ ಆಸ್ತಿಯನ್ನಾಗಿ ನನ್ನ ಅಂತ್ಯಕಾಲದಲ್ಲಿ ಬಿಟ್ಟು ಹೋಗ್ತೀನಿ ಹೊರತು ಯಾವುದೇ ಕಾರಣಕ್ಕೆ ನಾನು ಉಪಯೋಗ ಮಾಡೋದಿಲ್ಲ. ಅದ್ರ ಜೊತೆಗೆ ಇವತ್ತು ಮಠ ನಡೆಸ್ತಾ ಇದ್ದೀನಿ. ಮಠ ನಡೆಸಬೇಕಾಗಿದ್ದರೆ ನನಗೆ ಐವತ್ತು ವರ್ಷದ ರಾಜಕಾರಣದಲ್ಲಿ ಬೇಕಾದಷ್ಟು ನಾನು ಇಂಜಿನಿಯರ್ ಆಗಿದ್ದೆ, ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಆಗಿದ್ದೆ ಮಿಲಿಟ್ರಿ ಇಂಜಿನಿಯರಿಂಗ್ ಸರ್ವೀಸ್ನಲ್ಲಿ, ಮತ್ತು ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ. ಮಂತ್ರಿ ಸ್ಥಾನದಲ್ಲಿ ಸುಮಾರು ಹತ್ತು ಹದಿನೈದು ವರ್ಷ ಇದ್ದೆ ನಾನು. ಒಂದು ಮನೆ ಬಿಟ್ಟು ಇನ್ನೇನಿಲ್ಲ ನನಗೆ. ಆ ಮನೆಯಲ್ಲೂ ಎರಡು ಪೋರ್ಷನ್ ಮಾಡಿ ಒಂದು ಮನೆ ಬಾಡಿಗೆ ತೆಗೆದುಕೊಂಡು ನನ್ನ ಪಿಂಚಣಿಯಿಂದ ಈ ಮಠ ನಡೆಸ್ತಾ ಇದ್ದೀನಿ ಹೊರತು ನಮ್ಮ ಜನಾಂಗದ ಕೊಟ್ಟಂಥ ಒಂದು ರೂಪಾಯಿನ ನಾನು ಅರವತ್ತಾರನೇ ಇಸ್ವಿಯಿಂದಲೂ ಇದುವರೆಗೂ ನನ್ನ ಸ್ವಂತಕ್ಕೆ ನಾನು ಉಪಯೋಗಿಸಿಲ್ಲ. ಅದು ದೇವರಿಗೆ ಗೊತ್ತದು. ಇವತ್ತೂ ಸಹ ಒಂದು ಲಕ್ಷ ರೂಪಾಯಿ ನಾನು ಕೈಯಿಂದ ಖರ್ಚು ಮಾಡಿ ಮಠ ನಡೆಸ್ತಾ ಇದ್ದೀನಿ ಹೊರತು ಯಾರೇ ಪಾದಪೂಜೆ ಬಂದ ದುಡ್ಡನ್ನು ಸಹ ನಾನು ಗೋಲಕಕ್ಕೆ ಹಾಕ್ತೀನಿ. ಆ ಗೋಲಕದಲ್ಲಿ ಬಂದ ದುಡ್ಡನ್ನ ಹಬ್ಬ ಹರಿದಿನಗಳು ಇವತ್ತು ನಮಗೆ ಜನವರಿ ಇದ್ರವರೆಗೂ ಇದಿದೆ, ಶೂನ್ಯ ಮಾಸನ ಏನದು ಧನುರ್ಮಾಸ. ಈ ಧನುರ್ಮಾಸಕ್ಕೆ ದಿ ಪ್ರತಿದಿನ ಪೂಜೆ ಮಾಡಬೇಕು. ನಾನು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಯೋಗ ಮಾಡಿ ಮಾಡ್ತಾ ಇರ್ತೀವಿ. ಸಾಯಂಕಾಲ ಈಗ ಪೂಜೆ ಮಾಡಬೇಕು. ಇದಕ್ಕೆ ದಿನ ಖರ್ಚಾಗ್ತದೆ. ನಾನು ಯಾರಿಂದಲೂ ಅದನ್ನು ಅಪೇಕ್ಷೆ ಪಟ್ಟಿಲ್ಲ. ನಾನು ಅಲ್ಲಿ ಪಾದ ಪೂಜೆಯಲ್ಲಿ ಬಂದ ದುಡ್ಡು, ಪಾದ ಪೂಜೆಯಲ್ಲೇನು ನಮ್ಮಲ್ಲಿ ಯಾರೂ ಕೊಡೋದು ಇಲ್ಲ, ಕಷ್ಟ ಇದೆ. ನಾನು ನನ್ನ ಸ್ವಂತ ದುಡ್ಡಿಂದ ಪೆಟ್ರೋಲ್ ಹಾಕ್ಕೊಂಡು ಹೋಗ್ತೀನಿ. ಅವ್ರು ಕೊಟ್ಟದ್ದು ಒಂದು ಸಾವಿರ ಐನೂರು ಒಂದು ಸಾವಿರ ಕೊಟ್ಟರೆ ತೊಗೊಂಡೋಗಿ ಅಲ್ಲಿ ಹಾಕ್ತೀನಿ. ಬಂದ ದುಡ್ಡನ್ನ ಇವತ್ತು ನೆನ್ನೆ ಎಣಿಸ್ತು ಒಂದು ಸಾವಿರ ರೂಪಾಯಿ ಬಂದಿದೆ ಪಾದ ಪೂಜೆನಲ್ಲಿ ಅಷ್ಟೇ, ನಾಲ್ಕು ಸಾವಿರ. ಸಂಕಲ್ಪ ನೆರವೇರಿಗೋಸ್ಕರ ಈ ಸಂಸ್ಥೆಯನ್ನು ನನ್ನ ಜೀವಮಾನ ಇರೋರಿಗೆ ಬೆಳೆಸಬೇಕು ಅಂತ ಈಗೆಲ್ಲ ನಮ್ಮ ನಾಯಕರೆಲ್ಲರೂ ಸಹ ಅದನ್ನು ಚೆನ್ನಾಗಿ ಬೆಳೆಸಬೇಕು ಅಂತಕ್ಕಂಥ ಮುಂದೆ ಬಂದಿರೋದು ನನಗೆ ಅತ್ಯಂತ ಒಂದು ಸಂತೋಷ. ಏನಂದರೆ, ಯಾರು ಮರ ನೆಡ್ತಾರೋ ಬೆಳೆಸ್ತಕ್ಕಂಥವ್ರು ಬೇಕು. ಮರ ನೆಟ್ಟು ಒಣಗೋಗ್ಬಿಟ್ರೆ ಏನು ಪ್ರಯೋಜನ ಆಗುತ್ತೆ? ಅದಕ್ಕೋಸ್ಕರ ನಾನು ನೆಟ್ಟದ್ದಾಯಿತು, ಅದನ್ನು ಫಲ ಬಿಡೋ ಟೈಮ್ ಫಲ ಬಿಡೋ ಅಷ್ಟು ನಾನು ಸಾಕಿದ್ದೀನಿ. ಈಗ ಎಲ್ಲ ಸೇರಿ ಅದನ್ನು ಉಳಿಸಿದ್ರೆ ಫಲ ಬಿಡುತ್ತೆ, ಜನಾಂಗಕ್ಕೆ ಅನುಕೂಲ ಆಗುತ್ತೆ. ಈಗ ದೊಡ್ಡದಲ್ಲಿ ಪಕ್ಕದಲ್ಲಿ ಬಿ ಜಿ ಎಸ್ನವರು ಎಂತೆಂಥ ಸಂಸ್ಥೆ ಕಟ್ಕೊಂಡಿದ್ದಾರೆ, ಎಲ್ಲ ಅಧಿಕಾರಿಗಳು ಹೋಗಿದ್ದೆ ದುಡ್ಡು ಕೊಡ್ತಾರೆ, ರಾಜಕಾರಣಿ ಅಂತ.
ಸ್ವಾಮಿ.
ಈಗ ನಮ್ಮಲ್ಲಿ ಒಗ್ಗಟ್ಟನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ದೃಷ್ಟಿಯಿಂದೇ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಅಖಿಲ ಕರ್ನಾಟಕ ಗಾಣಿಗರ ಸಂಘವನ್ನು ಸ್ಥಾಪನೆ ಮಾಡಿದ ಉದ್ದೇಶ. ಮತ್ತು ನಾನು ಎರಡನೇ ಅಧ್ಯಕ್ಷ ಆದಮೇಲೆ ಆರು ಏಳು ಸಮಾವೇಶವನ್ನು ಮಾಡಿಸಿದೆ. ಅದ್ಧೂರಿಯಾದ ಸಮಾವೇಶ ಬೆಂಗಳೂರಿನಲ್ಲಿ ಮಾಡಿದೆ, ಹದಿಮೂರು ಜನ ಮಿನಿಸ್ಟ್ರಿಗಳು ಬಂದಿದ್ದರು. ಮೈಸೂರಿನಲ್ಲಿ ಮಾಡಿದೆ ಮತ್ತು ಮಂಗಳೂರಿನಲ್ಲಿ ಬಂಟ್ವಾಳ್ ಅಂತೇಳ್ಬಿಟ್ಟು ಆಲ್ ಇಂಡಿಯಾ ಅವರಿಗೆ ಬೆಸ್ಟ್ ಮೇಯರ್ ಅಂತ ಪ್ರಶಸ್ತಿ ಬಂದಿತ್ತು, ಅವ್ರನ್ನ ಅಧ್ಯಕ್ಷತೆಯಲ್ಲಿ ಒಂದು ಮೇ ಮಾಡಿದೆ. ಮತ್ತು ಕುಮಟಾದಲ್ಲಿ ಮಾಡಿದ್ವಿ. ಇದನ್ನ ಎಸ್ ಎಸ್ ನಾರಾಯಣಪ್ಪನವ್ರ ನೇತೃತ್ವದಲ್ಲಿ ತಿಪಟೂರಿನಲ್ಲಿ ಅತ್ಯಂತ ಅದ್ಧೂರಿಯಾದಂಥ ಒಂದನ್ನು ಮಾಡಿದ್ವು. ಅಲ್ಲಿಂದ ಇವತ್ತು ನಮ್ಮೆಲ್ಲ ಸಂಬಂಧಗಳು ಬೆಳೀತಾ ಇದೆ, ರಕ್ತ ಸಂಬಂಧ ಬೆಳೀತಾ ಇದೆ. ನಾವೆಲ್ಲ ಒಂದೇ ಗಾಣಿಗರು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು. ದೇವರಾಜ ಅರಸ್ನವರು ನಾವೆಲ್ಲ ಅವ್ರ ಹತ್ರ ಇದ್ವಿ. ದೇವರಾಜ ಅರಸ್ನವ್ರು ಹೇಳೋರು, ನೀವು ನಲವತ್ತು ಪರ್ಸೆಂಟ್ ಇದ್ದೀರಾ ಜನಸಂಖ್ಯೆ ಅಂತ ಗೊತ್ತಾಯಿತು ಹಾವನೂರು ಕಮಿಷನ್ ಬಂದಮೇಲೆ. ಆ ನಲವತ್ತು ಪರ್ಸೆಂಟ್ನಲ್ಲಿ ನಲವತ್ತು ಕೋಲುಗಳನ್ನು ಹಿಡಿದು ಮುರಿದ್ರೆ ಮುರಿಯೋಕ್ಕಾಗೋದಿಲ್ಲ, ಒಂದೊಂದೇ ಕೋಲಾದರೂ ಮುರಿದಾಕ್ಬಿಡ್ತಾರೆ. ನೀವೆಲ್ಲ ಸಮಾಜದಲ್ಲಿ ಎಚ್ಚರಿಕೆಯಿಂದ ಇದ್ದು ಈ ನಲವತ್ತು ಸ ಪರ್ಸೆಂಟ್ ಜನಸಂಖ್ಯೆ ಹಿಂದುಳಿದವರು ಈ ಜಾತಿ ಯಾವುದು ಅಂದರೆ ನಾವು ಹಿಂದುಳಿದ ವರ್ಗ ಅಂತ ಹೇಳಬೇಕು ಅಂತ ಇದ್ದರು. ಅದರಿಂದಲೇ ಇವತ್ತು ನಾವೆಲ್ಲ ಶಾಸಕರಾಗಬೇಕಾಗಿದ್ರೆ, ಸಿದ್ದರಾಮಯ್ಯ ಆಗಬೇಕಾಗಿದ್ರೆ, ಮೌಲಿ ಆಗಬೇಕಾಗಿದ್ರೆ ಆ ಪುಣ್ಯಾತ್ಮ ಕೊಟ್ಟಂಥ ಒಂದು ಶಕ್ತಿ. ಅದೇ ರೀತಿ ನಮ್ಮ ಜನಾಂಗದಲ್ಲಿ ಇವಾಗ ಎಲ್ಲ ಸಮಾ ಒಳಪಂಗಡಗಳು ಒಗ್ಗಟ್ಟಾಗಿರೋದ್ರಿಂದ ನಮ್ಮದು ಒಂದು ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಅದನ್ನು ಮತ್ತಷ್ಟು ಗಟ್ಟಿ ಮಾಡಬೇಕು ಅಂತಕ್ಕಂಥದ್ದೇ ಉದ್ದೇಶ ಗಾಣಿಗರ ಹಬ್ಬ. ಇದು ನನಗೋಸ್ಕರ ಅಲ್ಲ, ಇದು ಜನಾಂಗದ ಅವರ ಮುಂದಿನ ಏಳಿಗೆಗೋಸ್ಕರ, ಪೀಳಿಗೆಗೆ ಏಳಿಗೆಗೋಸ್ಕರ ಮತ್ತು ಸಮಾಜದಲ್ಲಿ ಗಾಣಿಗರು ಗಟ್ಟಿ ಇದ್ದಾರೆ ಅಂತಕ್ಕಂಥದ್ದನ್ನು ಶಕ್ತಿ ಪ್ರದರ್ಶನಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇವತ್ತು ಎಲ್ಲ ಲೀಡರ್ಗಳನ್ನು ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಒಗ್ಗಟ್ಟನ್ನು ಮಾಡ್ತಾ ಇದ್ದಾರೆ. ಜನಗಳದ್ದು ಉತ್ಸಾಹ ಬರ್ತಾ ಇದೆ ಅಂತಕ್ಕಂಥದ್ದು ಕೇಳಿ ನನಗೆ ಅತ್ಯಂತ ಸಂತೋಷ ಆಗಿದೆ.